ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಸೀತಾರಾಂಪುರದ ಜಮೀನಿನ ಸರ್ವೆ ಕಾರ್ಯ ಆರೋಪ ಪ್ರತ್ಯಾರೋಪದಲ್ಲಿ ಸ್ಥಗಿತವಾಯಿತು. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಸೀತಾರಾಂಪುರದ ಸರ್ವೆ ನಂಬರ್ 8ರಲ್ಲಿ ಹದ್ದುಬಸ್ತು ಮಾಡಲು ತಾಲೂಕು ಸರ್ವೇಯರು, ರಾಜಸ್ವ ನಿರೀಕ್ಷಕರು, ಕಂದಾಯ ಅಧಿಕಾರಿಗಳು ಆಗಮಿಸಿ ಪೊಲೀಸ್ ಬಂದೋಬಸ್ತ್ ನಡುವೆ ಪ್ರಾರಂಭವಾಗಿ ಕೆಲ ಹೊತ್ತು ಪಾಯಿಂಟ್ಗಳನ್ನು ಗುರುತಿಸಿ ಜೆಸಿಬಿ ಯಂತ್ರದಿಂದ ಸ್ಟ್ರೆಂಚ್ ಹೊಡೆಯಲು ಪ್ರಾರಂಭಿಸಿದಾಗ ಸೀತಾರಾಂಪುರ ಗ್ರಾಮದ ಕೃಷ್ಣಾರೆಡ್ಡಿರವರು ಕೆರೆ ಕುಂಟೆಯ 4 ಎಕರೆ 10 ಗುಂಟೆ ಜಮೀನು ಮೊದಲು ಗುರುತಿಸಿ ಆಮೇಲೆ ಸರ್ವೆ ಕಾರ್ಯ ಪ್ರಾರಂಭಿಸಿ ಎಂದು ವಾಗ್ವಾದಕ್ಕೆ ಇಳಿದರು. ತದನಂತರ ಸರ್ವೇಯರ್ ಬಗ್ಗೆ ಗಂಭೀರ ಆರೋಪ ಮಾಡಿ ರಂಗಪ್ಪರವರ ಪರ ಮಾಡಲು ಶಾಮೀಲಾಗಿರಬಹುದು ಎಂಬ ಸಂಶಯ ವ್ಯಕ್ತಪಡಿಸಿದರು. ಈ ಬಗ್ಗೆ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ನ್ಯಾಯ ಸಿಗದಿದ್ದರೆ ತೀವ್ರ ಹೋರಾಟ ಮಾಡುವುದಾಗಿ ತಿಳಿಸಿದರು. ಸುರೇಶ್ ರವರು ಮಾತನಾಡಿ, ನಮಗೆ ತಹಸೀಲ್ದಾರ್ ನ್ಯಾಯಾಲಯ, ಉಪ ವಿಭಾಗಾಧಿಕಾರಿಗಳ ನ್ಯಾಯಾಲಯ, ಸಿವಿಲ್ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯದಲ್ಲಿ ನಮ್ಮ ಪರವಾಗಿ ಆದೇಶ ಬಂದಿದೆ. ಕೃಷ್ಣಾರೆಡ್ಡಿರವರು ಉದ್ದೇಶಪೂರ್ವಕವಾಗಿ ವಿನಾಕಾರಣ ಗ್ರಾಮಸ್ಥರನ್ನು ದಿಕ್ಕು ತಪ್ಪಿಸಿ ನಮಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ಕೃಷ್ಣಾರೆಡ್ಡಿರವರ ವಿರುದ್ಧ ಆರೋಪ ಮಾಡಿದರು. ಈ ಸಂದರ್ಭದಲ್ಲಿ ಬಟ್ಲಹಳ್ಳಿ ಪೊಲೀಸ್, ಕೆಂಚಾರ್ಲಹಳ್ಳಿ ಪೊಲೀಸ್ ಸ್ಥಳದಲ್ಲೇ ಮೊಕ್ಕಾಂ ಹೂಡಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಸೂಕ್ತ ಪೊಲೀಸ್ ಬಂದೋಬಸ್ತ್ ಒದಗಿಸಿದ್ದರು.
ಅದ್ರ ಪಕ್ಕ ಮಾಡಿ ಅಷ್ಟೇ. ಸರ್, 4 ಎಕರೆ 10 ಗುಂಟೆಗೆ ಸ್ಕೆಚ್ ಕೊಟ್ಟಿದ್ದಾರೆ. ಯಾರ 4 ಗುಂಟೆ 10 ಗುಂಟೆ ತೋರಿಸ್ಬಿಡ್ಲಿ. ಸೀತಾರಾಂಪುರ ಗ್ರಾಮದ ಮುಂಗಾನಹಳ್ಳಿ ಹೋಬಳಿ ಸೀತಾರಾಂಪುರ ಗ್ರಾಮದ ಸರ್ವೆ ನಂಬರ್ 8ರಲ್ಲಿ ಸರ್ವೆ ಕಾರ್ಯ ನಿರ್ವಹಿಸಿದ ಮೊನ್ನೆ ಮಾಡಿದ್ರು, ಒಂದು ತಿಂಗಳು ಮುಂಚೆನೆ. ಅದು ಇವಾಗ ಹದ್ಬಕ್ ಫಿಕ್ಸ್ ಮಾಡಲು ಇವತ್ತು ತಹಸೀಲ್ದಾರ್ ಅವರು ಇವತ್ತು ಡೇಟ್ ಫಿಕ್ಸ್ ಮಾಡಿ ಸರ್ವೇಯರ್ ಅವರನ್ನು ಕಳಿಸಿದ್ರು. RI ಸಾಹೇಬರು, VI ಸಾಹೇಬರು ಇವರೆಲ್ಲ ಬಂದಿದ್ದರು. ಆದರೆ ಅವರು ಸರ್ವೇಯರು 4 ಎಕರೆ 10 ಕುಂಟೆಗೆ ನಾವು ಮಾಡಿದಂತೆ ಅವರು ತಹಸೀಲ್ದಾರ್ ಆದೇಶದಂತೆ ಅವರು ಫಿಕ್ಸ್ ಮಾಡಿದ್ರು. ನಮಗೆ ಸ್ಕೆಚ್ ಕೂಡ ಕೊಟ್ಟಿದ್ದಾರೆ 4 ಎಕರೆ 10 ಕುಂಟೆಗೆ. ಅದು ಇವಾಗ ಅದು ಸರ್ವೇಯರ್ ಅವ್ರ ಹತ್ರ ಏನೋ ಅವ್ರ ಹತ್ರ ಫಿಕ್ಸ್ ಆಗಂಗಿದ್ದಾರೆ. ನೋಡಿದ್ರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅವ್ರು ಇವಾಗ ಬಂದು 3 ಎಕರೆ ಹಾಕ್ತೀನಿ, 2 ಎಕರೆ ಹಾಕ್ತೀನಿ ಅಂತ ಅವರು ಇದೆಲ್ಲ ಅವ್ರ ಹತ್ರ ಏನೋ ಫಿಕ್ಸ್ ಮಾಡಿಕೊಂಡು ಅವ್ರಿಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಅದರಂತೆ ಕೆರೆಯನ್ನು ಫಿಕ್ಸ್ ಮಾಡಲಿಲ್ಲ. ಅವ್ರು ಮಾತ್ರ ಎಕರೆ ಮಾತ್ರ ಬಿಟ್ಕೊಡೋಕ್ಕೆ ರೆಡಿಯಾಗಿದ್ದಾರೆ. ಕೆರೆ ಮಾತ್ರ ಇದು ಸರ್ವೆ ಮಾಡಲಿಲ್ಲ. ಆದ್ದರಿಂದ ಈ ಪೊಲೀಸ್ನವರು ಸ್ವಲ್ಪ ವಿಫಲರಾಗಿದ್ದಾರೆ ಅವ್ರ ಹತ್ರ. ಅದೇನು ಅಂತ ಅರ್ಥ ಆಗ್ತಾ ಇಲ್ಲ ನಮಗೆ. ಮಾನ್ಯ ತಹಸೀಲ್ದಾರ್ ಅವರು ಇನ್ನು ಯಾವಾಗಲೂ ಒಂದು ದಿನ ಫಿಕ್ಸ್ ಮಾಡಿ ನಮಗೆ ಸರ್ವೆ ಅಡ್ವಾಕ್ಸನ್ನು ಫಿಕ್ಸ್ ಮಾಡಿ ಬೌಂಡ್ರಿ ಫಿಕ್ಸ್ ಮಾಡಿಕೊಡಲು ಕಾಲಾವಕಾಶ ಕೊಟ್ಟಿದ್ದೀವಿ. ಒಂದು ದಿನ ಎರಡು ದಿನದಲ್ಲಿ ಏನೋ ಮಾಡಿ ಸ್ವಲ್ಪ ನಮಗೆ ಹೆಲ್ಪ್ ಮಾಡಬೇಕು ಅಂತ ತಮ್ಮಲ್ಲಿ ಕೋರಿ, ನಾವು ಊರವರೆಲ್ಲ ಗ್ರಾಮಸ್ಥರೆಲ್ಲ ಸೇರಿ ಇಲ್ಲಿ ಒಗ್ಗಟ್ಟಾಗಿ ನಮ್ಮ ಕೆರೆ ನಮಗೆ ಬೇಕು. ನಾವು ಆವಾಗಲಿಂದನೂ ದನಕರುಗಳು ಮೇಯಕ್ಕೆ ಕೆರೆ ನೀರು ಕುಡಿದು ಅಲ್ಲಿ ಇರ್ತಾಯಿತ್ತು. ಅದು ಇವಾಗ ಇವರು ಬಿಟ್ಕೊಡೋಕ್ಕೆ ರೆಡಿ ಇಲ್ಲ. ತಹಸೀಲ್ದಾರ್ ಅವರು ಇದನ್ನು ನೋಡಿ ಗಮನದಲ್ಲಿ ಇಟ್ಕೊಂಡು ಇದನ್ನೆಲ್ಲ ರೆಡಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೋರ್ತಾ ಇದ್ದೀನಿ.
ಅಣ್ಣ, ಇವತ್ತು ಸರ್ವೆ ಕಾರ್ಯ ಆಯ್ತಾ ಇಲ್ವಾ?
ಇಲ್ಲಿ ನಡೀಲಿಲ್ಲ ಸರ್, ಅರ್ಧಂಬರ್ಧದಲ್ಲಿ ನಿಂತೋಗಿದೆ. ಹಾಂ, ಕಾರಣ ಅಂದರೆ ಸರ್ವೇಯರು ಏನೋ ಅದು ಅಲ್ಲಿ ಫಿಕ್ಸ್ ಆಗಿದ್ದಾರೆ, ಅದೇನು ಅಂತ ಅರ್ಥ ಆಗ್ತಾ ಇಲ್ಲ ನಮಗೆ.
ಕಾರಣ ಏನು?
ಇವರು ಪೊಲೀಸ್ನವರು ಬಂದೋಬಸ್ತು ಸರಿ ಕೊಡ್ತಾ ಇಲ್ಲ ನಮಗೆ, ಅದೇನು ಅಂತ ಅರ್ಥ ಆಗ್ತಾ ಇಲ್ಲ.
ಕೊಟ್ಟಿರೋ ಸ್ಕೆಚ್ ಪ್ರಕಾರ ಮಾಡ್ತಾ ಇಲ್ಲ ನೀವು.
4 ಜನ ಬಂದಿದ್ದಾರೆ.
ನಿಮ್ಮ ಸ್ಕೆಚ್ ಇದೆಯಾ ನಿಮ್ಮ ಹತ್ರ?
ನಮ್ಮ ಹತ್ರ ಸ್ಕೆಚ್ ಇದೆ ಸರ್, ರೆಡಿಯಾಗಿದೆ
ತೋರಿಸ್ತೀರಾ?
ಸ್ಕೆಚ್ ಪ್ರಕಾರ ಮಾಡ್ತಾ ಇಲ್ಲ ನಾನು.
ತೋರಿಸ್ತೀರಾ?
ಇದೆ ಸರ್ ಸ್ಕೆಚ್.
ಕ್ಲೀನಾಗಿ ತೋರಿಸಿ.
4 ಎಕರೆ 10 ಕುಂಟೆಗಿದೆ, 4 ಎಕರೆ 10 ಕುಂಟೆಗಿದೆ ಸ್ಕೆಚ್ಚು.
ಸ್ಕೆಚ್ ಪ್ರಕಾರ ಮಾಡ್ತಾ ಇಲ್ಲ.
ಆ ಸ್ಕೆಚ್ ಪ್ರಕಾರ ಅವ್ರು ಸರ್ವೆ ಮಾಡಿದರೆ ನಮಗೇನು ತೊಂದರೆ ಇಲ್ಲ. ಇನ್ನೂ ಬೇಕಾದ್ರೆ 1-2 ಕುಂಟೆ 3 ಕುಂಟೆ ಹೋಗಿದ್ರು ನಮ್ಗೆ ತೊಂದರೆ ಆಗ್ತಾ ಇಲ್ಲ. ಊರವರೆಲ್ಲ ಇವಾಗ ಗಲಾಟೆ ಮಾಡಿ ಆಗಲ್ಲ, ನಿಮ್ಮಿಂದ ಆಗಲ್ಲ ಅಂತ ಇವಾಗ ತಹಸೀಲ್ದಾರ್ ಹತ್ರ ಹೋಗ್ತಾ ಇದೀವಿ. ಇವಾಗ ಅದೇನು ಮಾಡ್ತಾರೋ.
ಸರ್ವೆ ನಂಬರ್ ಎಷ್ಟು? ಸರ್ವೆ ನಂಬರ್ ಎಷ್ಟು?
8 ಸರ್ವೆ ನಂಬರ್ 8 ಸೀತಾರಾಮಪುರ ಗ್ರಾಮದ ಸರ್ವೆ ಗೋಮಾಲ ಕೆರೆ ಇದೆ, ಉದಾರ್ಲ ಕುಂಟೆ ಅಂತ ಸುಮಾರು ವರ್ಷಗಳಿಂದ 200
ಅದು ಗೋಮಾಳನಾ?
4 ಎಕರೆ 10 ಕುಂಟೆ
ವರ್ಷಗಳಿಂದ ಇದೆ. 4 ಎಕರೆ 10 ಕುಂಟೆ ಇದೆ. ಆವಾಗಲಿಂದನೂ 4 ಎಕರೆ 10 ಕುಂಟೆನೂ ಇದೆ, ಇವಾಗ ಹಂಗೆ ಇದೆ. ಅದು ಹೆಂಗಿದೆ ಹಂಗೆ ಇದೆ. ಅಂದರೆ ಇವರು ನಮ್ಮದು ಅಂತ ಬೇರೆಯವರು ಗಲಾಟೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಸರ್ವೇಯರ್ ಸ್ವಲ್ಪ ವಿಫಲರಾಗಿದ್ದಾರೆ. ಅದೇನಾಗ್ತವೆ ಗೊತ್ತಿಲ್ಲ ನಮಗೆ. ಅಲ್ಲಿ ಏನೋ ಸ್ವಲ್ಪ ಅಲ್ಲಿ ಮುಟ್ದಂಗಿದ್ದಾರೆ. ಅವರನ್ನು ಸ್ವಲ್ಪ ಹೇಳಿ ಸರ್, ತಹಸೀಲ್ದಾರ್ ಸಾಹೇಬರು, DC ಸಾಹೇಬ್ರವರೆಗೂ ಬರ್ತೀವಿ ನಾವು, ಬಿಡಲ್ಲ. ನಮ್ಮ ಸುಮ್ಮನೆ ನಮ್ಮ ಕೆರೆ ಬಿಡಲ್ಲ. ಊರಿನ ಕೆರೆ ಅದು, ನಮ್ಮ ಕೆರೆ ಅಲ್ಲ, ನಮ್ಮ ಸ್ವಂತದ್ದಲ್ಲ, ಊರು ಬೇಕಾಗಿರೋದು ಗೌರ್ಮೆಂಟ್ ಕೆರೆ ಇದು, ನಮ್ಮ ಕೆರೆ ಸ್ವಂತದ್ದಲ್ಲ.
ಊರಿಗೆ ಬೇಕಾಗಿರೋದು
ಏನೋ ಉದಾರ ಕುಂಟೆ ಅಂತ ಇತ್ತು ಕೆರೆ, ಅಷ್ಟೇ ಹೆಸರು ಇತ್ತು ಅಷ್ಟೇ.
ಹೆಸರು
ಆದರೆ ಇದರಲ್ಲಿ ಸರ್ವೇಯರು ಏನೋ ಅಲ್ಲಿ ಅಡ್ಜಸ್ಟ್ಮೆಂಟ್ ಆಗಿದ್ದಾನೆ. ಇದನ್ನು ನಾವು ಬಿಡೋಕ್ಕಾಗಲ್ಲ. ಊರಿನವರೆಲ್ಲ ಒಗ್ಗಟ್ಟಾಗಿ ಮಾಡ್ತೀವಿ, ಕೆಲಸ ಮಾಡಿಕೊಂಡು ಇವಾಗ ಹೋಗ್ತಾ ಇದೀವಿ ತಹಸೀಲ್ದಾರ್ ಸಾಹೇಬ್ರ ಹತ್ರ. ಅದೇನು ಮಾಡ್ತಾರೋ ಮಾಡಿ ಆಮೇಲೆ ನಿಮಗೆಲ್ಲ ಕೆರೆ ತೋರಿಸುವ ನಾವು ಬಿಡಲ್ಲ.
ನೀವು ಊರಿನ ಮುಖಂಡ್ರಾ?
ಊರಿನ ಮುಖಂಡರು, ಗ್ರಾಮಸ್ಥರೆಲ್ಲ ಸೇರಿ.
ಮುಖಂಡರು.
ಹೆಸರು ನಿಮ್ಮದು?
ಕೃಷ್ಣಾರೆಡ್ಡಿ ಅಂತ.
ಕೃಷ್ಣಾರೆಡ್ಡಿ ಅಂತ.
ಮುಂಗಾನಹಳ್ಳಿ ಹೋಬಳಿ ಸೀತಾರಾಮಪುರ ಗ್ರಾಮದ ಸರ್ವೆ ನಂಬರ್ 8ರಲ್ಲಿ ಉದಾರ್ಲ ಕುಂಟೆ ಅಂತ 4 ಎಕರೆ 10 ಕುಂಟೆ ಇದೆ. ಅದನ್ನು ನಮ್ಮ ಹದ್ದುಬಸ್ತು ಕೊಡ್ತಾ ಇಲ್ಲ ಊರಾಗೆ. ಆದ್ದರಿಂದ ಇವತ್ತು ಸರ್ವೆ ಕಾರ್ಯ ನಡೆಯಲಿಲ್ಲ. ಏಕೆ ನಡೆಯಲಿಲ್ಲ ಅಂದರೆ ಊರಿನ ಜಮೀನು ಪಕ್ಕದಲ್ಲಿರೋರು ಅದು ನಮ್ಗೆ 1 ಎಕರೆ ಬರುತ್ತೆ ಅಂತಾರೆ. ಅವ್ರು ಬಂದರೆ ಅಲ್ಲಿ 4 ಎಕರೆ 10 ಕುಂಟೆ ನಮ್ಗೆ ಬೇಕಾಗಿರೋದು ಕೆರೆ ಕುಂಟೆ, ಅದು ಸರ್ಕಾರಿ ಕುಂಟೆ.
అట్లే ఉంది.
ಮುಂದೆ ನಮ್ಮ ತಾತ ಮುತ್ತಾತ ಅವರಿಂದ ಇರೋದಿದೆ, ಹೊಸದಾಗೇನಿಲ್ಲ, ಎಲ್ಲ ಇದೆ.
ತೂಮಿದೆ, ಕಾಲುವೆ ಇದೆ.
ಆದ್ದರಿಂದ ಅದು ನಮಗೆ ಆ ಸರ್ವೆ ಆಗಲಿಲ್ಲ. ಸರ್ವೆಯವರು ಏನೋ ಪ್ರಾಬ್ಲಮ್ ಮಾಡಿದ್ದಾರೆ, ಅವ್ರ ಬಗ್ಗೆ ಕ್ರಮ ತಗೋಬೇಕು. ಯಾರು ತಹಸೀಲ್ದಾರ್ ಸಾಹೇಬರು ಕ್ರಮ ತಗೋಬೇಕು. ಅದರಲ್ಲಿ ಸರ್ವೆ ಊರಿಗೆ ಅನುಕೂಲ ಮಾಡಿಕೊಡ್ಬೇಕು.
ಸರ್, ಲಾಸ್ಟ್ ಟೈಮ್ ಬಂದಾಗ ಸರ್ವೇಯರು ಕೆರೆಯನ್ನು ಇದು ಗುರ್ತು ಮಾಡಿಕೊಟ್ಟಿದ್ರಲ್ಲ, ಅದ್ರ ಬಗ್ಗೆ ಏನು?
ಹೌದು, ಇವತ್ತು ಅದ್ರ ಬಗ್ಗೆ ಮಾತಾಡಲಿಲ್ವಲ್ಲ, ಅದ್ರ ಬಗ್ಗೆ ಅದ್ರ ಪ್ರಕಾರ ಮಾಡಲಿಲ್ವಲ್ಲ. ಮೊನ್ನೆ ಮಾಡಿದ್ರಲ್ಲ, ತೃಪ್ತಿಯಾಗಿತ್ತು. ಅದೇ ಪ್ರಕಾರ ಮಾಡಿಕೊಡ್ತಾರೆ, JCB ಕರೆಸಿದ್ರು, ಎಲ್ಲ ಆಯಿತು. ಇವತ್ತು ಬೇರೆ ಕಡೆ ತೋರಿಸ್ತಾ ಇದ್ದಾರೆ.
RI ಸಾಹೇಬ್ರು, PDO ಸಾಹೇಬ್ರು ಕರೆಸಿದ್ದಾರೆ, ಅವರೇ ಕರೆಸಿರೋದು.
ಅವ್ರು ಇನ್ವಾಲ್ವ್ ಆಗ್ಬಿಟ್ಟಿದ್ದಾರೆ ಎಲ್ಲ.
ಕರೆಸಿದ್ದಾರೆ, ಅವರೇ ಕರೆಸಿದ್ದಾರೆ.
PDOನು ಈ ಗ್ರಾಮ ಪಂಚಾಯತಿ PDOನೇ ಕರೆಸಿರೋದು, JCB ಕೂಡ ನಮ್ಗೆ ಕೂಡ ಸಂಬಂಧ ಇಲ್ಲ ಅದು.
ಗ್ರಾಮ ಪಂಚಾಯತಿಗೆ ಅದು
ಏನು ನಾವು ಊರಿಗೆ ಬೇಕು ಅಂತ ಕೇಳ್ತಾ ಇದ್ದೀವಿ ಅಷ್ಟೇ.
ಅಷ್ಟೇ.
ಸಂಬಂಧಪಟ್ಟಿದ್ದ ಅದೇ ಅಧಿಕಾರಿಗಳಿಗೆ, RI ಸಾಹೇಬರಿಗೆ, VI ಸಾಹೇಬರಿಗೆ, PDOಗೆ, ಗ್ರಾಮ ಪಂಚಾಯತಿ PDOರಿಗೆ, ಅವ್ರಿಗೆ ಬಿಡುವುದಿಲ್ಲ.
ಇದ್ರ ಬಗ್ಗೆ ಹೋರಾಟ ಮಾಡ್ತೀವಿ, ಬಿಡೋದಿಲ್ಲ.
ಇಲ್ಲೇ ಪೆಂಡಾಲ್ ಹಾಕಿ ಇಲ್ಲೇ ಊರಿನವರೆಲ್ಲ ಬಂದು ಧರಣಿ ಮಾಡಿ ಇಲ್ಲೇ ಕುತ್ಕೊಂಡು ಏನು ಬಿಡಕ್ಕೆ ಬಿಡಲ್ಲ, ಸಾಯಿಲ್ದವ್ರನ್ನು ಬಿಡಲ್ಲ, ನಾವು ಯಾರನ್ನು ಬಿಡೋಕ್ಕಾಗಲ್ಲ.
ಊರೆಲ್ಲ ಬಂದು
ನಾವು ಸ್ವಂತ ಇಲ್ಲೇ ಎಲ್ಲ ಟೆಂಟ್ ಹಾಕಿ ಇಲ್ಲೇ 2 ದಿನ ಆಗಲಿ 3 ದಿನ ಆಗಲಿ ಬಿಟ್ಕೊಡೋಕ್ಕಾಗಲ್ಲ.
ಹೋರಾಟ ಮಾಡ್ತೀವಿ.
ನಾವು ಹೋರಾಟ ಮಾಡ್ತೀವಿ, ಎಲ್ಲಿಗೋದ್ರೂ ಸರಿ ನಾವು ಹೋಗೋಕ್ಕೆ ರೆಡಿಯಾಗಿದ್ದೀವಿ.
ಸರ್ವೆ ಪ್ರಕಾರ ನಮ್ಮ ತಂದೆದು ಅರ್ಜಿ ಹಾಕಿದ್ರಿ. ನಮ್ದು ಏನಿದೆ ನಮ್ಮದು ವಿಸ್ತೀರ್ಣ ಮಾಡಿಕೊಡಿ, ಅಳತೆ ಮಾಡಿಕೊಟ್ಬಿಟ್ಟು ನಮ್ದು ಏನಿದೆ ಬೌಂಡ್ರಿ ಫಿಕ್ಸ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಾವು ಅರ್ಜಿ ಹಾಕಿದ್ರಿ. ಮೊನ್ನೆ ತಹಸೀಲ್ದಾರ್ಗೆ ಹೇಳಿದ್ರಿ. ತಹಸೀಲ್ದಾರ್ ಅವ್ರಿಗೆ ಸರ್ವೇರ್ ಕಳಿಸ್ಬಿಟ್ಟು ಇವತ್ತು ಏನಿದೆ ಬೌಂಡ್ರಿ ಟೋಟಲ್ ಸ್ಥಳ ಮಜರ್ ಮಾಡಿಬಿಟ್ಟು ನಿಮ್ಗೆ ಫಿಕ್ಸ್ ಮಾಡಿಕೊಡ್ತೀರಿ ಅಂತ ಹೇಳಿದರು. ಅದೇ ಕಾರಣಕ್ಕೆ ಇವರು ದುರಂತವಾಗಿ ಇವರು ಕೃಷ್ಣಾರೆಡ್ಡಿ ಅವರು ಸರ್ವೇರ್ ಮೇಲೆ ವಿರೋಧ ಮಾಡಿದ್ರು. ವಿರೋಧ ಮಾಡಿದ ನಂತರ ನಾವು ಯಾವುದೇ ರೀತಿ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಅವರೇ ಗಲಾಟೆ ಅಫಿಷಿಯಲ್ ಮೇಲೆ ಕಟ್ಟಾಗಿ ಹೊಡಿತೀರಿ ಅಂತ ಹೇಳ್ಬಿಟ್ಟು ಅವಾಂಚ ಶಬ್ದಗಳಿಂದ ಮಾತಾಡಿದಾಗ ನಾವು ಕೇಳಿದ್ರಿ, ಏನಕ್ಕೆ ಆ ಥರ ಎಲ್ಲ ಮಾತಾಡ್ತೀರ ಅಂದಾಗ ಅವರು ಅವಾಂಚ ಶಬ್ದಗಳಿಂದ ಮಾತಾಡಿದ್ದಕ್ಕೆ ಇದು ಗಲಾಟೆ ಆಯಿತು. ಮತ್ತು ನಮ್ಮದು ಎಲ್ಲಿದೆ ಬೌಂಡ್ರಿ ಫಿಕ್ಸ್ ಮಾಡಿಕೊಡಿ ಅಂತ ಹೇಳಿದಾಗ ನಮ್ಮ ಗೋಲ್ಪಲ್ಲೆ ವೆಂಕಟರಾಯಪ್ಪ ಅವ್ರದ್ದು 2 ಎಕರೆ ಬಂದಿದೆ, ನಮ್ಮ ತಂದೆದು 1 ಎಕರೆ ಬಂದಿದೆ, ನಮ್ದು ಏನಿದೆಯೋ ಆ ಬೌಂಡ್ರಿ ಫಿಕ್ಸ್ ಮಾಡಿಕೊಡಿ ಅಂತ ಕೇಳಿದಾಗ ಅವ್ರು ಫಸ್ಟ್ ಕೆರೆಯನ್ನು ಫಸ್ಟು ವಿಸ್ತೀರ್ಣ ಮಾಡಿ ಆದ ನಂತರ ಅವ್ರಿಗೆ ಇದು ಮಾಡಿ ಅಂತ ಹೇಳಿದ್ರು. ನಾವು ಫಸ್ಟು ನಮ್ಮ ಬೌಂಡ್ರಿ ಏನಿದೆ ನಮ್ಮ ಬೌಂಡ್ರಿ ಫಿಕ್ಸ್ ಮಾಡಿಬಿಟ್ಟು ಅದಾದಮೇಲೆ ನೀವು ಕೆರೆ ಅಂತ ಮಾಡಿ ಅಂತ ಹೇಳಿದ್ರು. ಆಮೇಲೆ ಕೃಷ್ಣಾರೆಡ್ಡಿ ಅನ್ನೋರು ಅವ್ರ ತಂದೆ ಕೋಣಪ್ಪ ರೆಡ್ಡಿ ಅವರು ಕೇಸ್ ಹಾಕಿದ್ರು. ಕೇಸ್ ವಿರುದ್ಧ AC, DC, civil, district, high court 5 ಕೋರ್ಟಲ್ಲಿ ಸೋತಿದ್ದಾರೆ.
Civil court.
ಅವರು ಗ್ರಾಮಸ್ಥರನ್ನೆಲ್ಲ ದಿಕ್ಕು ತಪ್ಪಿಸಿ ಇಲ್ಲಿ ಕೆರೆ ಮಾಡ್ಬೇಕಂತ ಹೇಳ್ಬಿಟ್ಟು ಅವ್ರು ಸೋತಿದ್ದಾರೆ. ನೋಡಿ, ಇಲ್ಲೇ ಪ್ರೂಫ್ ಇದೆ, ಕೋಣಪ್ಪ ರೆಡ್ಡಿ ಅಂತ ಹೇಳ್ಬಿಟ್ಟು ಅವ್ರು ಸೋತಿದ್ದಾರೆ. ಹೈಕೋರ್ಟಲ್ಲಿ ಜಡ್ಜ್ಮೆಂಟ್ ಆಗಿದೆ ನಮಗೆ. ಜಡ್ಜ್ಮೆಂಟ್ ಆಗಿದ್ರು ಇಲ್ಲಿ ಯಾವುದೇ ರೀತಿ ಕುಂಟೆ ಇಲ್ಲ ಅಂದ್ರೂ ಗ್ರಾಮಸ್ಥರನ್ನ ದಿಕ್ಕು ತಪ್ಪಿಸಿ ಕೃಷ್ಣಾರೆಡ್ಡಿ ಅವರು ಪ್ರತ್ಯಕ್ಷವಾಗಿ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ತೊಂದರೆ ಕೊಟ್ಟು ಇವತ್ತು ಸ್ಥಳ ಮಜರ್ ಮಾಡ್ದಿರಂಗೆ ಅವ್ರು ರಂಗಪ್ಪ ಅಂತ ಹೇಳಿ
ನಿಮ್ಮ ತಂದೆಯವರ ಹೆಸರೇನು? ರಂಗಪ್ಪ ಅವರ. ಯಾವ ಇಯರ್ ಆಗಿರೋದು?
ಸರ್ 2020ರಲ್ಲಿ ಹೈಕೋರ್ಟಲ್ಲಿ ಆರ್ಡರ್ ಆಗಿದೆ.
ಆರ್ಡರ್ ಆಗಿದೆ. ಅದಕ್ಕೆ ಮುಂಚೆ ಇತ್ತ ನಿಮ್ಮ?
ಅದಕ್ಕೆ ಮುಂಚೆ 2003ರಿಂದ ನಮ್ಮ ಗ್ರ್ಯಾಂಟ್ ಕಮಿಟಿಯಲ್ಲಿ ಗ್ರ್ಯಾಂಟ್ ಆಗಿರೋದು ನಮ್ಮ 2006. ಅದಾದ ನಂತರ civil court, district court, high court ಎಲ್ಲ ಕೋರ್ಟಲ್ಲೂ ನಮ್ಗಾಗಿದೆ. 22 ವರ್ಷದಿಂದ ನಾವು ಕಷ್ಟ ಬಿದ್ದಿರುವಂಥದ್ದು ಇದು ನಾವು ಅನುಭವದಲ್ಲೇ ಇದ್ದೀರಿ, ಆಯಿತಾ? ನಾವು ಅನುಭವದಲ್ಲಿರುವಂಥ ಜಾಗನ ಇವತ್ತು ನಮಗೆ ದಿಕ್ಕು ತಪ್ಪಿಸ್ತಾ ಇದ್ದಾರೆ, ವಿರೋಧ ಮಾಡ್ತಾ ಇದ್ದಾರೆ. ನಮ್ಮ ಜಾಗವನ್ನು ಇಲ್ಲಿ ಕೆರೆ ಮಾಡಬೇಕಂತ ವಿರೋಧ ಮಾಡ್ತಾ ಇದ್ದಾರೆ. ಇಲ್ಲಿ ಕೋರ್ಟ್ ಆರ್ಡರ್ ಆಗಿದೆ, ಇಲ್ಲೆಲ್ಲೂ ಕೆರೆ ಇಲ್ಲ, ಕುಂಟೆ ಇಲ್ಲ ಅಂತೆಲ್ಲ ಇತ್ತು. ಹೈಕೋರ್ಟಲ್ಲಿ ಕೂಡ ಪ್ರೂಫ್ ಆಗಿದೆ.
ಅವರು ಕೃಷ್ಣಾರೆಡ್ಡಿ ಅವರು ಅವರೇ ಮಾಡ್ತಾ ಇರೋದು, ತೊಂದರೆ ಮಾಡ್ತಾರೆ.
ಓಕೆ, ಅವ್ರು ಹೇಳ್ತಾ ಇದ್ದಾರೆ ಇಲ್ಲ ಇಲ್ಲಿ ಕೆರೆ ಇತ್ತು, ಕಂಪಲ್ಸರಿ ಇತ್ತು ಅಂತ ಹೇಳ್ತಾ ಇದ್ದಾರೆ.
ಕೆರೆ ಇದ್ದಾಗ ಇವಾಗ ಸರ್ವೇರ್ನ ಏನಕ್ಕೆ ಬೈಬೇಕು? ಸರ್ವೆ ಅವ್ರನ್ನ ಕಟ್ಟಾಕ್ ಹೊಡಿತೀನಿ ಅದು ಯಾಕೆ? ಅವ್ರ ಪ್ಲಾಟ್ ಇವಾಗ ನಮ್ ಬರುತ್ತೆ ಬೌಂಡ್ರಿ, ಇಲ್ಲಿ ನಮಗ್ ಬರೋ ಜಾಗದಲ್ಲಿ ಟ್ರಂಚ್ ಹೊಡಿಸ್ತಾ ಇದ್ರಲ್ಲ, ನಾವು ಅದಕ್ಕೆ ಏನಾದ್ರು ವಿರೋಧ ಮಾಡಿದ್ರ? ಮಾಡಿಸಿ, ಎಲ್ಲಿ ಕೆರೆ ಬಂತು ಅಲ್ಲಿ ಮಾಡಿಸಿ, ನಾವು ಅದಕ್ಕೆ ವಿರೋಧ ಮಾಡಿಲ್ಲ. ಇವಾಗ ಅವ್ರೇನ್ ಹೇಳಿದ್ರು, ಕೆರೆ ಇದೆ, ನಾವ್ ಹೇಳ್ತಾ ಇದ್ರು ಕೆರೆ ಇಲ್ಲ ಕುಂಟೆ ಇಲ್ಲ ಅಂತ. ಮತ್ತು ಅವರು ಪಟ್ಟು ಹಿಡ್ದಿದ್ದಾರೆ ಎಲ್ಲಿ ಕೆರೆ ಇದೆ ಅಂತ ಹೇಳ್ಬಿಟ್ಟು. ನಾವು ಯಾವುದೇ ರೀತಿ ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಅವರಾಗೆ ಅವರೇ ತೊಂದರೆ ಕೊಟ್ಟಿರೋದು, ನಾವು ಯಾವ ರೀತಿ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಅವ್ರು ಕೃಷ್ಣಾರೆಡ್ಡಿ ಅನ್ನೋರು ಸೋತಿದ್ದಾರೆ ಕೋರ್ಟಲ್ಲಿ, ಅವರು ಸೋತಿ ಅವ್ರಿಗೆ ನಮ್ಗೆ ಸಿಕ್ಕಿಲ್ಲಲ್ಲ ಕೋರ್ಟಲ್ಲಿ, ನಮ್ಗಾಗಿಲ್ಲ, ಅವ್ರ ಅಪ್ಪಗೆ ಅವ್ರಿಗೆ ಆಗಿಲ್ಲಲ್ಲ, ಅದರಿಂದ ಅವರು ಬಹಿರಂಗವಾಗಿ ಬಂದು ನಮ್ಗೆ ತೊಂದರೆ ಕೊಟ್ಟು ಕೆರೆ ಆದ್ರೂ ಮಾಡ್ಬೇಕಿದ್ರನ್ನ, ನಾವು ಕೋರ್ಟಲ್ಲಿ ಸೋತಿದ್ದೀರಿ, ಅದಕ್ಕೆ ಇದನ್ನ ಕೆರೆ ಮಾಡ್ಬೇಕಂತ ಹೇಳ್ಬಿಟ್ಟು ಇವತ್ತು ಪ್ರತ್ಯಕ್ಷವಾಗಿ ಬಂದಿರೋದು.
ಈಗ ಇದು ಸೀತಾರಾಮಪುರ ಅಲ್ವಾ? ಸೀತಾರಾಮಪುರ ಕೆರೆ ಎಲ್ಲಿದೆ?
ಸೀತಾರಾಂಪುರ ಸರ್ವೆ ನಂಬರ್ 8
ಕೆರೆ ಎಲ್ಲಿದೆ? ಸೀತಾರಾಮಪುರ ಕೆರೆ ಎಲ್ಲಿದೆ? ಪಕ್ಕದಲ್ಲಿದೆ.
ಅಲ್ಲಿ ಕೆರೆ ಇದೆ.
ಇದು ಕುಂಟೆ ಅಂತ ಹೇಳ್ತಾ ಇದ್ರು ಯಾರು ಸರ್?
ಅಲ್ಲ ಸ್ವಾಮಿ, ಕೆರೆನೋ ಕುಂಟೆನೋ ಯಾವ್ದು ಪಾಣಿ ತೋರಿಸಿ ಸ್ವಾಮಿ. ಸರ್ವೆ ನಂಬರ್ ಆಯ್ತಾ?
ಸರ್ವೆ ನಂಬರ್ ಎಷ್ಟು?
ಸರ್ವೆ ನಂಬರ್ 8, ಅದರಲ್ಲಿ ಎಲ್ಲೂ ಇಲ್ಲ, ಗೋಮಾಳ ಅಂತ ಬರ್ತೈತೆ.
ಪಾಣಿಯಲ್ಲಿ ಬರ್ತೈತ ಕೆರೆ ಐತಂತ?
ಇವರು ಗ್ರಾಮಸ್ಥರಿಗೆಲ್ಲ ಇವನ್ ಕೃಷ್ಣಾರೆಡ್ಡಿ ಅನ್ನೋರು ದಿಕ್ಕು ತಪ್ಪಿಸಿ ಇದನ್ನ 4 ಎಕರೆ 10 ಕುಂಟೆ ನಮ್ಮ ಬೌಂಡ್ರಿವನ್ನ ಇದನ್ನ ಕೆರೆ ಮಾಡಬೇಕು, ಅವ್ರ ಉದ್ದೇಶ ಪೂರ್ವಕವಾಗಿ ನಮಗೆ ಮಾಡ್ತಾರೆ ಸ್ವಾಮಿ ಇದು.